ಪಟ್ಟಣ ಸಮೀಪದ ಶಾಂತಿಪುರ ಜಮೀನಿನಲ್ಲಿ ಯುವಕನ ಮೇಲೆ ಹುಲಿ ಎಗರಿದ್ದು ಪ್ರಾಣಾಪಾಯದಿಂದ ಕೂದಲೆಳೆಯ ಅಂತರದಲ್ಲಿ ಪಾರಾಗಿ ಪ್ರಾಣ ಉಳಿಸಿಕೊಂಡಿದ್ದಾನೆ. ರವಿನಾಯಕರ ಮಗ ರಘು ಇಂದು ಬೆಳಗ್ಗೆ ಸುಮಾರು ಏಳು ಮೂವತ್ತರ ಸಮಯದಲ್ಲಿ ಜಮೀನಿನಲ್ಲಿ ಬೆಳೆದಿದ್ದ ಬಾಳೆ ಬೆಳೆಗೆ ನೀರುಣಿಸಲು ಪೈಪ್ಗಳನ್ನು ಜೋಡಿಸುತ್ತಿದ್ದ ವೇಳೆ ಏಕಾಏಕಿ ಹುಲಿ ಯುವಕನ ಮೇಲೆ ಎಗರಿದೆ. ಗಾಬರಿಗೊಂಡ ಯುವಕನ ಚೀರಾಟ ಕೇಳಿದ ಕುಟುಂಬಸ್ಥರು ಹಾಗೂ ಅಕ್ಕಪಕ್ಕದ ಜಮೀನಿನವರು ಬರುತ್ತಿದ್ದಂತೆಯೇ ಹುಲಿ ಅಲ್ಲಿಂದ ಕಾಲ್ಕಿತ್ತಿದೆ. ಕಳೆದ ವಾರವಷ್ಟೇ ಅರಣ್ಯ ಇಲಾಖೆ ಹುಲಿ ಸೆರೆ ಹಿಡಿಯಲು ದಸರಾ ಆನೆಗಳಿಂದ ಎರಡು ದಿನಗಳ ಕಾಲ ಕೂಂಬಿಂಗ್ ಕಾರ್ಯಾಚರಣೆ ನಡೆಸಿ ಹುಲಿ ಸೆರೆ ಹಿಡಿಯಲು ಪಣ ತೊಟ್ಟಿತ್ತಾದರೂ ಅದು ಸಾಧ್ಯವಾಗಲಿಲ್ಲ. ವಾರ ಮಾಸುವ ಮುನ್ನವೇ ಪಟ್ಟಣದಲ್ಲಿ ಮತ್ತೆ ಹುಲಿ ಸದ್ದು ಮಾಡುತ್ತಿರುವುದರಿಂದ ಸಾರ್ವಜನಿಕರು ಸೇರಿದಂತೆ ರೈತರು ಭಯಭೀತಗೊಂಡಿದ್ದಾರೆ.
ಆಗ ಅದಕ್ಕೇನಾಯ್ತೋ ಗೊತ್ತಿಲ್ಲ, ತಾನೇ ಗಾಬರಿಗೊಂಡು ಬಿಟ್ಟು ಓಡಿದೆ. ಈ ಮಾಹಿತಿ ಚಿತ್ರಧಾಮ ಗೇಟು ಬೋಚಿಕಟ್ಟೆ ಹತ್ರ ನಡೆದಿರೋ ಘಟನೆ ಇಂದು ಬೆಳಗ್ಗೆ. ನೋಡಿ.
ಕುಂತಿದ್ನಲ್ಲ, ಕುಂತ್ಕ ಕೆಲಸ ಮಾಡ್ತಿದ್ದಲ್ವ, ಅದಕ್ಕೆ ಏನೋ ಏನೋ ಐತೆ ಅಂದ್ಬಿಟ್ಟು ಬಂದಿರೋದು.
ಹ್ಮ್ ನೋಡಿ, ಹಿಡಿಯಕ್ ಬಂದಾಗ ಅಟ್ಯಾಕ್ ಮಾಡಲು ಬಂದಾಗ ಅವನು ಉಗುರು ಏಟು ಸಿಕ್ಕಿಲ್ಲ.
ಈ ಕಡೆಯಿಂದ ಬಂದಿರೋದು.
ಆ ಕಡೆ ಆ ಕಡೆ.
ಅಡಿ ಹೊಟ್ಟೆಗೆ ಸಿಕ್ಕಕತ್ತೆ. ಅದು ಮುಂದೆ ಮುಂದಕ್ಕೆ ಹೋಗಿ ನಿಂತ್ಬಿಡ್ತು. ನಾನು ಕಾಲು ಹಿಡ್ಕೊಂಡ್ಬಿಟ್ಟದ ಅನ್ಕೊಂಡಿದ್ದೆ, ಹಂಗೆ ಬಂದ್ಬಿಟ್ಟಿದ್ದೆ ಕಾಲು
ಹಾ ಹಾ ಹಾ
ಕಾಲ್ ಹಿಡ್ಕೊಬಿಟ್ಟದ ಅನ್ಬಿಟ್ಟು.
ಹಿಡ್ಕೊಂಡ್ಬಿಟ್ಟದಂತ.
ಹಾ
ಆಗ ಅದು ಮುಂದೋಗಿ ನಿಂತಿತ್ತಲ್ಲ, ನೋಡ್ದೆ
ಅದೇ ನಿಮಗೆ ಎದ್ದು
ನೋಡ್ದಿ ಎದ್ ನಿಂತಿತ್ತಾ?
ಮುಂದೋಗಿ ಬಾಲೆದ್ಗ ನಿಂತಿತ್ತು.
ನಿಂತಿತ್ತ ಸುಮ್ನ?
ಹಾ, ನಿಂತಿದ್ದಾಗ
ಕಿಲಿ ಕಾಣದು ಇನ್ನೊಂದ್ಸಲ ಯಾರು
ಹಾ
ಆಗ ನಿಂತಿತ್ತಲ್ಲ, ನೋಡ್ಬಿಟ್ಟು ಎದ್ದು ಓಡ್ಬಿಟ್ಟೆ ಹಂಗೆ. ಬಂದ್ ತಿರ್ಗಾ ಬಂದ್ಬಿಡ್ತು ಅಂದ್ಬಿಟ್ಟು
ಓ, ಅದ್ ಬರ್ಲಿಲ್ಲ ಹಿಂದಕ್ಕ?
ಕಾಲು ಯಾಕ ಓಡ್ಬಿಟ್ಟದ.
ಹೊಂಟೋದಿ.
ನೋಡ್ದಿ ಎದ್ ನಿಂತಿದ್ದ?
ಹಾ, ಮುಂದೆ ಕಾಲು ಇದ್ ಮಾಡ್ಕೊಂಡು
ಹಾ
ಇವೇನ್ ಮಾಡೋಣ, ಹಿಡ್ಕೊಳ್ಳೋದು ಅಂದ್ಬಿಟ್ಟು ಬಿದ್ದಾನ.
ಹೋದ್ ಮುಂದೋಗಿ ನಿಂತ್ಕತು, ಬಾಲ ಎತ್ಕೊಂಡ್ ನಿಂತ್ಬಿಡ್ಕಮ್ಮ.
ಹಾ ನೀ ಹಿಡ್ಕೊಂಡದ ಅಂತಿದೀಯಾ?
ಹಾ, ಕಾಲು ಹಿಡ್ಕೊಬಿಟ್ಟದ ಅನ್ಕೊಂಡಿದ್ದಿ.
ಹಾ
ಗೆಣಸಿನ ಕಡಿ ಸಿಕ್ಕ ಕಾಲು.
ಆಗ ಇಲ್ಲ, ಗೆಣಸು ಹಳ್ಳದಲ್ಲಿ ಇತ್ಕೊಂಬ ಕಾಲು.
ಕೇ ಗೆಣಸು ಕಡ್ಡಿ ತಡೆದ್ ಬಿಡದ, ಕೂದ್ಲೆಲ್ಲ ಅಂಟ್ಕೊಂಡವ ಅದಕ್ಕೆ ಗೆಣಸು ಕಡ್ಡಿಗ.
ಹ್ಮ್, ಆಗ ನಾನು ಮುಂದಕ್ಕೆ ಎದ್ದು ಓಡ್ಬಿಟ್ಟೆ.
ಹಾ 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 ಹಾ
ಅಯ್ಯೋ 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 ಅಯ್ಯೋ.
ಅದ್ಕ ಹುಲಿಗ ಇಲ್ಲ ಅನ್ನಂಗ ಆಗೋಯ್ತಿಮ.
ಹಾ
ಮತ್ತ
ಹಾ,
ಆ, ಇಲ್ಲ ಅನ್ನಂಗ ಆಗೋಯ್ತು.
ಅವ ಇಲ್ಲ ಅನ್ಬಿಟ್ಟು ಹೋಗಿ ನಿಂತದ ನೋಡ್ತಾ ನಂಗದ ಇವ್
ಹ್ಮ್.
ಆ ಬಾಲ ಎತ್ಕೊಂಡ್ ನಿಂತಿತ್ತು, ಇಷ್ಟ ಮೇಲ್ ಕೂತದ್ದು, ಮೇಲ್ ಬರ್ನಿಲ್ಲ ನಾನು ಇನ್ನು.
ಬಿತ್ಕೊಂಡಿದ್ನಲ್ಲ ಕಂಡಿಲ್ಲ.
ಹಾ ಹಾ
ಅಲ್ಲಿ ಅಮ್ಮನವ್ರ ಮನೆ ಐತಲ್ಲ, ಅದ್ ತಗೊಂಡು ಗೆಣಸೊಳಕಳ ಹಂಗೆ ಓಡ್ಬಿಟ್ಟಿರು.
ಅತ್ತ ಓಡ್ ಬಂದದ.
ಒಡ ನಿನ್ ಜಟ್ ಬಿಚ್ಚಿದ ಅತ್ತಾಗ ಹೋಗೋದದು.
ಹಾ, ಅಲ್ಲೇ ಅತ್ತ ಹುಲಿ ಆಮೇಲೆ ಎತ್ತ ಹೋಯ್ತೀನಿ ನೋಡ್ಲಿಲ್ಲ.
ಇವ್ನ್ ಗಾಬ್ರಿ ಎಲ್ ನೋಡಿ
ಹಾ.
ನಿಂತಿರೋ ನೋಡಣ, ಓಡ ಒಂದ್ ನಡಿಯನ್ನು ಈಗ ಹುಲಿ ಮೇಲೆ ಈಗ ಮಡಗಿಲ್ಲ.
ಗಾಬ್ರಿ. ಹ್ಮ್ ಇವ್ನ್ ಗಾಬ್ರಿಗ.